ಹಲೋ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನಾನು ಇದರ ಕಟ್ಟಿಂಗನ್ನು ತೋರಿಸಿದ್ದೆ, ಸ್ಟಿಚಿಂಗ್ ವಿಡಿಯೋ ತೋರಿಸಿ ಅಂತ ಕೇಳಿದ್ರು, ಅದಕ್ಕೋಸ್ಕರ ಸ್ಟಿಚಿಂಗ್ ವಿಡಿಯೋ ಕೂಡ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು cups ಹಾಕ್ತಾ ಇದ್ದೀನಿ. cups ಅವರು ತುಂಬ ದೊಡ್ಡದು ಬೇಡ ಅಂತ ಹೇಳಿದರು, ಅದಕ್ಕೆ ತೆಳ್ಳದಾಗಿರೋ ನೋಡಿ ತುಂಬ ಚಿಕ್ಕದು ತೆಳ್ಳದಾಗಿರೋ ಕಪ್ಸನ್ನು ನಾನು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡ ಸೈಜ್ ಸಿಕ್ತು, ಅದನ್ನು ನಾನು ಒಂದು ಸ್ವಲ್ಪ ಚಿಕ್ಕ ಸೈಜ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎಡ್ಜಿಗೆ ಸ್ಟಿಚ್ ಹಾಕೊಂಡು ಚಿಕ್ಕ ಸೈಜ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಏನು ಟೂ ಸೆಟ್ ಕಟ್ ಮಾಡಿಸ್ ಮಾಡಿಕೊಂಡೆ, ಲೈನಿಂಗ್ ಎರಡು ಸೆಟ್ ಕಟ್ ಮಾಡಿಕೊಂಡೆ, ಮೇನ್ ಬಟ್ಟೆ ಒಂದೇ ಸೆಟ್ ಇತ್ತು, ಅದನ್ನು ನೀಟಾಗಿ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ ಯಾವುದೇ ರೆಡಿ ಮಾಡ್ಕೊಂಡಿಲ್ಲ. ಇದು ಏನು ನಾನು ಕಟ್ ಇಲ್ಲಿ ಒಂದು ಸ್ವಲ್ಪ ಟ್ರಿಮ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಕರೆಕ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಬಿಟ್ಟರೆ ಯಾವುದೂ ಇಲ್ಲ. ಈಗೇನು ಮಾಡಬೇಕು, ಇದು ಮೇನ್ ಬಟ್ಟೆ ಹೊಲ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಇದೇನು ಹೊಲ್ಕೊಂಡಿದ್ದೀವಿ ಲೈನಿಂಗ್, ಅದನ್ನು ಮೇಲ್ಗಡೆ ಇಟ್ಟು ನೀಟಾಗಿ ನೋಡ್ಕೊಳ್ಳಿ, ಒಂದ್ಸಲ ನೋಡ್ತಾ ಇರ್ಬೋದು. ಏನು ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಳೋದ್ರಿಂದ ಎರಡೂ ಕೂಡ ಒಂದೇ ಸೈಜ್ ಕಟ್ ಮಾಡ್ಕೊಳೋದ್ರಿಂದ ಏನು ನಮ್ಮದು ಡಾಟ್ ಪಾಯಿಂಟ್ ಇರುತ್ತೆ ಅದು ಕರೆಕ್ಟಾಗಿ ಕೂರುತ್ತೆ. ಈಗ ಹಿಂಗೆ ಇಟ್ಕೊಂಡು ಏನು ಮಾಡಬೇಕು ನಾವು, ಇನ್ವಿಸಿಬಲ್ ಥರ ಆಗುತ್ತೆ ಮತ್ತು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಈಗ ಇಟ್ಕೊಂಡು ಮೇಲ್ಗಡೆ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊತೀನಿ ನಾನು. ಇದನ್ನು ಹೊಲ್ಕೊಂಬಿಡೋಣ. ಇಷ್ಟು ಮಾತ್ರನೇ ಹೊಲ್ಕೊಡಿ, ಈ ಸೈಡ್ ಮಾತ್ರನೇ ಹೊಲ್ಕೊತಾ ಇದ್ದೀನಿ, ಈ ಕಡೆನೂ ಅಷ್ಟೇ ಸೇಮ್. ಇಷ್ಟಾದಮೇಲೆ ಹಿಂಗೆ ಇಟ್ಕೊಳ್ಳಿ. ಈಗ ನಾನು ಲೈನಿಂಗು ಮತ್ತು ಮೇನ್ ಬಟ್ಟೆ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲೇನು ಎಕ್ಸ್ಟ್ರಾ ಇದೆಯನ್ನ ಇದನ್ನು ಕಟ್ ಮಾಡ್ಕೊಂಡು ತೆಕ್ಕೊತಾ ಇದ್ದೀನಿ. ಈಗ ಕಪ್ಸನ್ನು ತೆಗೆದುಕೊಳ್ಳೋಣ. cups ತೆಗೆದುಕೊಂಡು ನೋಡಿ ಹಿಂಗೆ ಇಟ್ಕೊಂಡು ಸೆಂಟರಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೀವು ಯಂತ್ರಲ್ಲಾದರೂ ಸರಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡಿದ್ದು ಕರೆಕ್ಟಾಗಿ ನಮ್ಮದು ಏನು ಅಪೆಕ್ಸ್ ಪಾಯಿಂಟ್ ಅಂತ ಇರುತ್ತೆ, ಇಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ. ಇಲ್ಲೇನು ಕಪ್ಸಿಗೆ ಅಂತ ಬಿಟ್ಕೊಂಡಿರ್ತೀವಿ, ಇದು ಬಂದು ನಮಗೆ ಬೆಲ್ಟ್ ಪಟ್ಟಿ ಥರ ಕೆಲಸ ಮಾಡುತ್ತೆ. ಎರಡೂವರೆ ಇಂಚಷ್ಟು ಬಿಟ್ಬಿಟ್ಟು ನೀವು ಹಿಂಗೆ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಿ. ಇದು ನಾನು ತುಂಬ ಜಾಸ್ತಿ ದೊಡ್ಡ cups ಎಲ್ಲ ಕೊಡ್ತಾ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಕಾಣಿಸ್ಬಾರ್ದು cups ಹಾಕಿರೋದು ಅಂತಂದರು, ಅದಕ್ಕೋಸ್ಕರ ಇಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲೇನು ಇದೆ ಇದು cups, ಇದು ನೋಡ್ಕೊಳ್ಳೋಣ ಫಸ್ಟು. ಇಲ್ಲೇನಿದೆ ಇದನ್ನ ಇಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ಸೆಂಟ್ರಿಗೆ ಏನಿದೆ ಅದು ಇಟ್ಕೊಂಡು ಇಲ್ಲಿ ಒಂದು ಗುಂಡು ಪಿನ್ನನ್ನು ಹಾಕ್ಕೊತೀನಿ. ಎರಡೂ ಸೈಡಲ್ಲೂ ಅಷ್ಟೇ ಸೇಮ್ ಇಟ್ಬಿಟ್ಟು ಗುಂಡು ಪಿನ್ನನ್ನು ಹಾಕೋಣ. ಮತ್ತು ಇದು ಇದೆಷ್ಟು ಗ್ಯಾಪ್ ಇದೆಯೋ ಇದು ಅಷ್ಟೇ ಗ್ಯಾಪ್ ಇರೋ ಥರ ನೋಡ್ಕೊಳ್ಳಿ.
ಇಲ್ಲಿ ಗುಂಡು ಪಿನ್ ಹಾಕ್ತಾ ಇದ್ದೀನಿ. ಗುಂಡು ಪಿನ್ ಹಾಕಾದ್ಮೇಲೆ ಏನು ಮಾಡಬೇಕು, ನಾವು ಈ ರೀತಿ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒಂದ್ಸಲ ನೋಡ್ಕೊಳ್ಳಿ. ಸ್ಟಿಚ್ ಯಾವ ಕಡೆ ಇಕ್ಕಿದೆ ನೋಡಿಕೊಂಡು ನಾವು ಸ್ಟಿಚ್ಚನ್ನು ಹಾಕ್ಕೊಬೇಕು. ಕರೆಕ್ಟಾಗಿ ಸೆಂಟ್ರಿಗೆ ನಾವೇನು ಮಾಡೋಣ, ಸ್ಟಿಚ್ ಹಾಕೊಂಬಂದ್ಬಿಡ್ತೀನಿ. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡ್ಗೂ ಕೂಡ ಅಷ್ಟೇ ಸೇಮ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಏನಿದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ, ಏನು ಡಿಸ್ಟೆನ್ಸ್ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಡಿಸ್ಟೆನ್ಸು ಅದನ್ನು ನೋಡಿ ಕೌಂಟ್ ಮಾಡ್ಕೊಳ್ಳೋಣ. ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಈಗ ನಾವೇನು ಮಾಡೋಣ, ಮೇಲ್ಗಡೆ ಏನಿರುತ್ತೆ ಇದು ಗುಂಡು ಪಿನ್ನು ನೋಡಿ. ತುಂಬ ಜಾಸ್ತಿ ದೊಡ್ಡ ಕಪ್ಸೆಲ್ಲ ಹಾಕಿಲ್ಲ ನಾನು, ತುಂಬ ಚಿಕ್ಕ ಕಪ್ಸನ್ನು ಹಾಕಿದ್ದೀನಿ. ಈಗ ನಾವು ಸ್ಟಿಚ್ಚನ್ನು ಹಾಕೊಂಬಿಡೋಣ. ನೋಡಿ, ತುಂಬ ದೊಡ್ಡ ದೊಡ್ಡ ಕಪ್ಸೆಲ್ಲ ಹಾಕಿಲ್ಲ, ಹಾಕಿ ಹಾಕಿದ್ರು ಹಾಕಿಲ್ದೇ ಇರೋ ಥರ ಹಾಕಿದ್ದೀನಿ. ಕೆಳಗಡೆ ಟೂ ಇಂಚಸ್ ಇದ್ದರೆ ಸಾಕು ಕಪ್ಸಿಂದ ಕೆಳಗಡೆ. ಹಾಫ್ ಇಂಚ್ ಅದರೊಳಗೂ ನಮ್ಗೆ ಏನಕ್ಕೆ ಹೋಗುತ್ತೆ ಅಂದರೆ ಇದಕ್ಕೆ ಹೋಗುತ್ತೆ. ನೋಡಿ ಇಲ್ಲಿ ಟೂ ಇಂಚಸ್ ನೋಡಿ ಇಷ್ಟೇ ಗ್ಯಾಪ್ ಇರೋದು ನಾನು ಏನು ಕಪ್ಸಿಂದ ಕೆಳಗಡೆಗೆ. ಇದರಲ್ಲೂ ಕೂಡ ನಾವು ಇದನ್ನು ಮಾಡ್ತೀವಿ, ಏನು ಮಾಡ್ತೀವಿ, ಪಟ್ಟಿಯನ್ನು ಕೊಡ್ತೀವಿ, ಅವಾಗ ಬರುತ್ತೆ. ನೋಡಿ ಕಪ್ಸ್ ಹಾಕಿದ್ರೂ ಸಹ ಗೊತ್ತಾಗ್ತಾ ಇಲ್ಲ ಈ ಥರ. ಇದಕ್ಕೆ ನಾನು ಯಾವುದೇ ಇದನ್ನು ಕೊಟ್ಟಿಲ್ಲ, ಥ್ರೆಡ್ ಪೈಪಿಂಗ್ ಎಲ್ಲ ಏನೂ ಕೊಟ್ಟಿಲ್ಲ. ಈಗ ಇದಕ್ಕೆ ಪಟ್ಟಿ ಕೊಡೋಣ. ನೋಡಿ ಇಲ್ಲಿ ಪಟ್ಟಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಕೆಳಗಡೆಗೆ ಎಲ್ಲ ಥ್ರೆಡ್ ಪೈಪಿಂಗ್ ಕೊಡ್ತೀನಿ ಅಂದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು, ಈ ಥರ ಪಟ್ಟಿ ಕೊಡ್ಬೋದು. ಎರಡು ಇಂಚ್ ಅಗಲದ್ದು ಅಥವಾ ಕಡಿಮೆ ಬಟ್ಟೆ ಇತ್ತು ಅಂದರೆ ನೀವು ಒಂದೇ ಲೇಯರ್ ಬೇಕಾದ್ರೂ ಕೊಡ್ಬೋದು. ಇದನ್ನು ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಶ್ರಿಂಕ್ ಮಾಡ್ಕೊತೀನಿ. ಈ ಥರ ಮಾಡೋದ್ರಿಂದ ನಾವು ಏನು ಪಟ್ಟಿ ಕೊಡ್ತೀವಿ ಅದು ಮೇಲ್ಗಡೆ ಜಾಸ್ತಿ ಇರುತ್ತೆ, ಕೆಳಗಡೆ ಕಡಿಮೆ ಇರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾವೇನು ಎಮ್ಮಿಂಗ್ ಮಾ ಇದನ್ನು ಮಾಡ್ತೀವಿ ಅವಾಗ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಮಾಡೋದ್ರಿಂದ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸುಕ್ಕು ಇದು ಎಳ್ಕೊಳೋದು, ಮೇಲ್ಗಡೆ ಬಟ್ಟೆ ಏನಾದರೂ ಎಳ್ಕೊಳೋದು ಆ ಥರ ಏನೂ ಆಗಲ್ಲ ಈ ಥರ ಮಾಡೋದ್ರಿಂದ.
ಇದೇ ಮೆಥಡನ್ನು ನೀವು ನೆಕ್ಕಿಗೆ ಮಾಡ್ಕೊಬೋದು. ಇದೆಲ್ಲ ಅದೇ ನಾನೇನು ಕ್ಲಾಸ್ ತಗೊಂಡಿದ್ದೆ ಅಲ್ಲಿ ಹೇಳ್ಕೊಡ್ತಾರೆ. ಇದನ್ನೆಲ್ಲ ಈ ಥರ ನೀಟಾಗಿ ಮಾಡೋದ್ರಿಂದ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಈಗ ನಾವು ಇಲ್ಲಿ ಎಮ್ಮಿಂಗ್ ಮಾಡಿದಾಗ ಯಾವುದೇ ಬ್ಯಾಕಲ್ಲಿ ಅಂದರೆ ಫ್ರಂಟಲ್ಲಿ ಇಲ್ಲಿ ಯಾವುದೇ ರಿಂಕಲ್ಸ್ ಆ ಥರ ಏನೂ ಬರಲ್ಲ. ಇಲ್ಲಿ ನಾನು ಲೂಸ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸಾರಿ, ದಾರ ಮುಗ್ದಿತ್ತು. ಇಲ್ಲಿ ಯಾವುದೇ ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ಕಾರಣಕ್ಕೂ ಎಳ್ಕೊಂಡಂಗಾಗಲ್ಲ. ಆ ಥರ ಸ್ಟಿಚ್ ಮಾಡೋದ್ರಿಂದ ಈ ಪಾರ್ಟಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈಗೇನು ನಾನು ಮಾಡಿದೆ ಆ ಥರ ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಈಗ ಇದನ್ನು ನೆಕ್ ರೆಡಿ ಮಾಡ್ಕೊಳ್ಳೋಣ. ನಾನು ಕ್ಯಾನ್ವಾಸನ್ನು ತೆಗೆದುಕೊತಾ ಇದ್ದೀನಿ. ಫ್ರಂಟಲ್ಲಿ ನಾನು ಇಲ್ಲಿ ಹಾಕ್ ಇಲ್ಲಿ ನೋಡಿ, ನಾನು ಮಾರ್ಕನ್ನು ಹಾಕಿದ್ದೀನಿ. ಇಷ್ಟಕ್ಕೆ ನಾನು ನೆಕ್ಕನ್ನು ತೆಗೆದುಕೊತೀನಿ. ಏನು ನಾಚ್ ಹಾಕ್ಕೊಂಡಿದ್ದೀನಿ, ನಾಚ್ ಹಾಕ್ಕೊತಿದ್ದೀನಿ. ಇಷ್ಟು ಎಷ್ಟಿದೆ ನೋಡ್ಕೊಳ್ಳೋಣ ಇಲ್ಲಿ. ಅದನ್ನು ನಾನು ಕ್ಯಾನ್ವಾಸಲ್ಲಿ ಮೂರು ಇಂಚ್ ಇದೆ ಫ್ರೆಂಡ್ಸ್, ಇಲ್ಲಿ ಮೂರು ಇಂಚ್ ಇದೆ. ಮತ್ತು ಡೀಪ್ ಬಂದು ನಾನು ಅವರು ಏನು ಕೊಟ್ಟಿದ್ದಾರೆ ಡಿಸೈನ್ ಸಿಕ್ಸ್ ಇಂಚಸ್, ಅಂದರೆ ಟೋಟಲ್ ಫೈವ್ ಆ್ಯಂಡ್ ಹಾಫಿಗೆ ಬರುತ್ತೆ. ಸಿಕ್ಸ್ ಇಂಚಸ್ಗೆ ಇಟ್ಕೊತೀನಿ. ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ನೆಕ್ಕಿನ ಅಗಲ ಮೂರು ಇಂಚು. ಫ್ರಂಟಲ್ಲಿ ದಯವಿಟ್ಟು ಜಾಸ್ತಿ ಎಲ್ಲ ತಗೊಬೇಡಿ, ಲೂಸ್ ಆಗೋ ಚಾನ್ಸಸ್ ಇರುತ್ತೆ ನೆಕ್ಕು. ಅಥವಾ ಮೂರು ಕಾಲ್ವರೆಗೂ ಹೋಗ್ಬೋದು. ನಾನು ಮೂರು ಕಾಲ್ವರೆಗೂ ಹೋಗ್ತೀನಿ ಅಷ್ಟೇ, ಜಾಸ್ತಿ ಎಲ್ಲ ತಗೊಳಲ್ಲ. ನೋಡಿ, ಮೂರು ಕಾಲು ತಗೊಂಡಿದ್ದೀನಿ. ಡೀಪ್ ಬಂದು ಸಿಕ್ಸ್ ಇಂಚಸ್ ತಗೊತಾ ಇದ್ದೀನಿ. ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ. ಸ್ವಲ್ಪ ಬ್ರಾಡ್ ತಗೊತಾ ಇದ್ದೀನಿ ಇಲ್ಲಿ, ಇಲ್ಲಿ ಬ್ರಾಡ್ ತಗೊತಾ ಇದ್ದೀನಿ. ನೋಡಿ, ಈ ಥರ ಅವ್ರು ಕೊಟ್ಟಿರೋದು ಶೇಪು ಈ ಥರ ಇದೆ. ಅವ್ರೇನು ಕೊಟ್ಟಿದ್ರೋ ಅದೇ ಶೇಪನ್ನೇ ನಾನಿಲ್ಲಿ ಕಟ್ ಮಾಡ್ಕೊತೀನಿ. ನಮ್ಮ ಫ್ರಂಟು ರೆಡಿ ಆಯಿತು. ಈಗ ಇದನ್ನು ಪೇಸ್ಟಿಂಗ್ ಮಾಡ್ಕೊತೀನಿ ನಾನೊಂದು ಬಟ್ಟೆಗೆ.
ನೋಡಿ, ನಾನು ನೀಟಾಗಿ ಗುಂಪಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಾನೇನು ನಾಚ್ ಹಾಕ್ಕೊಂಡಿದ್ದೆ ಅಲ್ಲಿಂದ ಒಂದು ಸ್ವಲ್ಪ ಈ ಕಡೆ ಬಂದಿತ್ತು, ಹಂಗಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿ ಒಂದು ಸ್ವಲ್ಪ ಹಿಡ್ದಿದ್ದೀನಿ, ನೋಡ್ತಾ ಇರ್ಬೋದು ನೋಡಿ, ಒಂದು ಕಾಲು ಇಂಚ್ ಹಿಡ್ದಿದ್ದೀನಿ. ಅದು ಮೂರು ಇಂಚ್ ತೊಗೊಬೇಕಾಗಿತ್ತು, ಮೂರು ಕಾಲು ತೊಗೊಂಬಿಟ್ಟಿದ್ದೆ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಅನಿಸ್ತು, ನಾನು ಹಿಡ್ದಿದ್ದೀನಿ ಅದನ್ನು. ನೀವು ಅಷ್ಟೇನೆ ಅಕಸ್ಮಾತ್ ನೆಕ್ಕೇನಾದರೂ ಜಾಸ್ತಿ ಆಯಿತು ಅಂದರೆ ಸೆಂಟ್ರಲ್ಲಿ ಒಂದು ಸ್ವಲ್ಪ ಹಿಡ್ದ್ಬಿಟ್ರೆ ಅದು ಕರೆಕ್ಟಾಗಿ ಬರುತ್ತೆ. ಯಾಕಂದರೆ ಇದು ತರ್ಟಿ ಫೋರ್ ಎದೆ ಸುತ್ತಳತೆದಾಗಿರೋದ್ರಿಂದ ಸಾಕಾಗುತ್ತೆ ಇಷ್ಟೇನೆ. ನಾನು ಇಲ್ಲಿ ಹಾಕಿರೋಂತಹ ಗುಂಡ್ಪಿನ್ಗಳನ್ನು ತೆಗೆದು ನೀಟಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ತುಂಬ ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ನೀವು ಇದು ಮಾಡಿ. ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ಟಿಚ್ ಏನಾದರೂ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಸ್ಟಿಚ್ಚನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿತ್ತು ಸ್ಟಿಚ್ಚು ಅಂದರೆ ನೋಡ್ಕೊಳ್ಳಿ. ಸೆಂಟರ್ಗೆ ನಾಚಾಕ್ತಾ ಇದ್ದೀನಿ. ನಾಚಾಕ್ಬಿಟ್ಟು ನಾನು ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನೂ ಕೊಟ್ಟಿಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ಬ್ಲೌಸು ಬ್ಲೂ ಬಂದಿರೋದ್ರಿಂದ ನಾವು ಗೋಲ್ಡು ಆ ಥರ ಏನು ಕೊಡೋಕ್ಕಾಗಲ್ಲ. ಮತ್ತು ಇನ್ನೊಂದೇನು ಅಂದರೆ ಇದು ತುಂಬ ತೆಳುವಿದೆ ಬಟ್ಟೆ, ಒಂಥರ ನೆಟ್ ಥರ ಐತೆ. ನಾವು ಏನೇ ಬಟ್ಟೆ ಕೊಟ್ಟರು ಅದು ಕಾಣಿಸುತ್ತೆ. ಹಂಗಾಗಿ ತೋರಿಸ್ತೀನಿ ನೋಡಿ, ಪೈಪಿಂಗ್ ಕೊಟ್ಟರೆ ಎಲ್ಲ ಕಾಣಿಸುತ್ತೆ. ಹಂಗಾಗಿ ಈ ಥರ ಇರೋದ್ರಿಂದ ನಾನು ಯಾವುದೇ ಪೈಪಿಂಗ್ ಕೊಡ್ತಾ ಇಲ್ಲ. ಈಗ ಇದನ್ನು ಒಳಗಡೆ ಇನ್ ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಳ್ಳೋಣ. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊತೀನಿ. ನಾನು ಬ್ಯಾಕ್ ಪಾರ್ಟ್ದು ಕೂಡ ಇದನ್ನು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಬ್ಯಾಕಲ್ಲಿ ನಾವು ಎರಡು ತಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಕೊಡ್ತೀವಿ. ಒಂದೇ ವಿಡಿಯೋ ಮಾಡ್ಬೋದಾಗಿತ್ತು, ಅದು ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂದ್ಬಿಟ್ಟು ನಾನು ಮತ್ತು ಇಲ್ಲಿ ಡೀಟೈಲ್ ಆಗಿ ನಾನು ಫ್ರಂಟಲ್ಲಿ ಯಾವ ಥರ ಮಾಡೋದು ಅಂತಲೂ ಕೂಡ ತೋರಿಸಿದ್ದೀನಿ ನೋಡಿ. ನೀಟಾಗಿ ಸ್ಟಿಚ್ ಹಾಕ್ಕೊಂಡ್ಮೇಲೆ ಇದನ್ನು ಎಮ್ಮಿಂಗ್ ಮಾಡಿಕೊಂಡ್ರೆ ನಮ್ಮದು ಏನಿದೆ ಅದು ಆಯಿತು. ಈಗ ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ. ನೋಡಿ, ಇದು ಪ್ರೆಸ್ಸಿಂಗ್ ಮಾಡ್ಕೊಂಬಂದಿದ್ದೀನಿ. ಪ್ರೆಸ್ಸಿಂಗ್ ಮಾಡ್ಕೊಂಬಂದ್ಮೇಲೆ ನಾವು ಅಷ್ಟು ಕಡಿಮೆ ಮಾಡಿದ್ರು ಕೂಡ ಇಷ್ಟಾಗಲಾಗಿದೆ. ಇನ್ನೂ ಜಾಸ್ತಿ ತೊಗೊಂಡಿದ್ರೆ ನಾನು ತ್ರೀ ಇಂಚಸ್ ಮಾತ್ರನೇ ತೊಗೊಂಡಿದ್ದೀನಿ ಫ್ರಂಟಲ್ಲಿ. ಇಷ್ಟ ಆಯಿತು. ಈಗ ಇದು ಫ್ರಂಟ್ ಪೂರ ರೆಡಿ ಆಯಿತು. ಈಗ ಬ್ಯಾಕು ನಾವು ಡಿಸೈನನ್ನು ರೆಡಿ ಮಾಡೋಣ.